ಗೊತ್ತಿಲ್ಲ ಇಪ್ಪತ್ತೊಂಬತ್ತನೇ ತಾರೀಕು ಬೆಳಗ್ಗೆ ಇದೇ ಸೈಡ್ ಶುಕ್ರವಾರ ಗುರುವಾರ ಶುಕ್ರವಾರ ಸೊ ಇದೆ ಎಲ್ಲರೂ ನೋಡಾರ ನೀವು ನೋಡಿ ಜೊತೆ ಕರ್ಕೊಂಡು ಅವ್ರು ನೋಡ್ತೀವಿ ಯಾಕಂದ್ರೆ ನಮಗೂ ಏನು ತೋರಿಸಿಲ್ಲ ಬರೀ ರಫ್ ಆಗಲಿ ಇಲ್ಲಿ ಡಬ್ಬಿಂಗ್ ಗಿಪಿಂಗ್ ಮಾಡಿದಾಗ ನಾವು ನೋಡಿಬೋದು ಸೊ ಈ ಸಿನಿಮಾದಲ್ಲಿ ಫಸ್ಟ್ ಆಫ್ ಆಲ್ ಆಕ್ಚುಲಿ ನಮ್ಮ ತಾತ ನಾನು ತುಂಬಾ ಥ್ಯಾಂಕ್ಸ್ ಹೇಳ್ತೀನಿ ಯಾಕಂದ್ರೆ ಈ ತರ ಸಿನಿಮಾ ಹೋಗ್ಕೊಂಡು ಏ ಮಾಡ್ತಿನ್ ಬಾಯಿ ದಿನ ಅಂತ ಅನ್ಬಿಟ್ಟು ಯಾಕಂದ್ರೆ ಎಲ್ರು ಮಾಡೋದು ಸಿನಿಮಾ ಎಲ್ರು ಮಾಡೋಕ್ಕಾಗಲ್ಲ ಅಂತ ಮಾಡ್ಬೋದು ಆದ್ರೆ ಅಬ್ಲಲ್ಲ ಯಾಕಂದ್ರೆ ನಮ್ಗೆ ಆಗಿದ್ದು ಯಾರೋ ಡೇಟ್ ಸಿಕ್ಕಿಲ್ಲ ಇನ್ನೊಂದಿಲ್ಲ ಅವನೇ ನೋಟೋದ ಇವ್ನೆ ನೋಟೋದಿಲ್ಲ ಒಂದ್ ಎರಡು ಹಳ್ಳಿನ ಕ್ರಿಯೇಟ್ ಮಾಡೋದಿತ್ತಲ್ಲ ಆಮೇಲೆ ಒಂದ್ ಹಳ್ಳಿ ಹಾಕ್ಬಿಟ್ಟು ಅದನ್ನೇ ಸ್ವಲ್ಪ ಆರ್ಡರ್ ಮಾಡಿ ಇನ್ನೊಂದ್ ಹಳ್ಳಿ ಮಾಡ್ಕೋಬೋದಾಗಿತ್ತು ಏ ಇಲ್ಲಪ್ಪ ಬೇರೆನೇ ಮಾಡೋಣ ಅಂತ ಹೇಳಿ ನಂಗೂ ಹೇಳ್ದೆ ನಿಗೇಂತ ಈ ತರ ಇದು ಅದನ್ನೇ ಸ್ವಲ್ಪ ಎಲ್ಲ ಚೇಂಜ್ ಮಾಡಿದ್ರೆ ಗೊತ್ತಾಗಲ್ಲ ಅಂತ ನಂಗೆ ಹಂಗೆ ಆಗ್ಬೇಕಂತ ಹೇಳಿ ಅದಕ್ಕೆ ಎರಡು ಎರಡು ತಿಂಗಳ ಮಗ ಕೂರಿಸೋದು ಆದ್ರೂ ಕೂಡ ಅವಾಗ ಕೂತಾಗ ಎರಡು ತಿಂಗಳು ಅದೇ ಅನ್ಬಿಟ್ಟಿದೆ ಹೋಗ್ಲಿ ಎರಡು ತಿಂಗಳು ಡ್ರೈವರ್ ಆಗ ಇರ್ಬಿಟ್ಬೋ ನಂಗೆ ಆಕ್ಚುಲಿ ಸುಮ್ಮನೆ ಕೆಲಸ ಮನೆ ಆಗಲ್ಲ ನನಗೆ ಅಂತ ಅದಕ್ಕೂ ಇದು ಮಾಡಲಿಲ್ಲ ಆದ್ರೆ ಬಟ್ ಎರಡು ಎರ್ಡ್ತಿಗಳಾದ್ಮೇಲೆ ಬಂದ ಹಳ್ಳಿ ನೋಡಿದಾಗ ಯಾವತ್ತ ಎರಡ್ತಿಗಳು ಕಾದಿದ್ದು ತುಂಬಾ ಚೆನ್ನಾಗಿ ಅಂತ ಹೇಳಿ ಸೊ ಆ ಥರ ಒಂದು ಪ್ಯಾಶನೇಟ್ ಅಂತ ಪ್ರೊಡ್ಯೂಸರು ಸೊ ಇತರ ಸಬ್ಜೆಕ್ಟ್ಗಳು ಯಾರೇ ತೊಗೊಂಬಂದ್ರು ನಾವು ಆ್ಯಕ್ಚುಲಿ ಒಪ್ಸೋದು ಒಂದೇ ಕಷ್ಟ ಮೇಲೆ ಸಿನಿಮಾ ಆಗೋದು ಯಾರಿಗೂ ಗೊತ್ತಾಗಲ್ಲ ಸೊ ನೋಡ್ರಿ ಆ್ಯಕ್ಚುಲಿ ಇಪ್ಪತ್ತೊಂಬತ್ತಕ್ಕೆ ನಾವು ಬರೋಣ ಅಂತಂದ್ರೆ ನಮ್ಮ ಸಿನಿಮಾ ನಮ್ಮ ಜಾಗ ಇದು ಯಾರಿಗೂ ಎದುಕೊಂಡು ನಾವ್ಯಾಕೆ ಬರ್ಬೇಕ್ರಿ ಮನೆಗೆ ಅನ್ನೋರು ಬರಕ್ಕೋ ಇನ್ನೊಬ್ರಿಗೆ ಅವ್ರಿಗೆ ಹೆದರಿಕೆ ಇರಬೇಕು ನಮ್ಗೆ ಯಾಕೆ ಹೆದರಿಕೆ ಯಾಕಂದ್ರೆ ಕನ್ನಡ ಜನಗಳು ಇದಾರಾ ಇಲ್ವಾ ಅಂತ ನಮಗೆ ಡೌಟ್ ಕೊಟ್ಕೊಡ್ಬೇಕು ಬಟ್ ಕನ್ನಡ ಸಿನಿಮಾ ಚೆನ್ನಾಗಿದ್ದಾಗ ಕನ್ನಡಿಗರು ಯಾವಾಗಲೂ ಕೈ ಹಿಡ್ದೆ ಹಿಡಿತಾರೆ ಆಮೇಲೆ ನಾವದೇ ಪ್ಯಾನ್ ಇಂಡಿಯಾ ಸಿನಿಮಾ ಮಾಡಿರೋದು ಅಪ್ಪಟ ಕನ್ನಡ ಸಿನಿಮಾ ಕರ್ನಾಟಕ ಜನತೆಗೋಸ್ಕರ ಮಾಡುವಂತ ಸಿನಿಮಾ ಅಂತ ಹೇಳ್ತೀನಿ ಧನ್ಯವಾದಗಳು ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅವರಿಗೆ